ತಾಲೂಕು ಪಂಚಾಯಿತಿ ಅಧಿಕಾರಿ ಭಾಗ್ಯಶ್ರೀ ಮೆಡಮ್ ಸ್ವಯಂ ಸೇವಕರಿಗೆ ಕಿವಿಮಾತು. ಗುಡಿಸಾಗರ ಶ್ರೀ ಶಂಕರ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ನವಲಗುಂದದ ಎನ್ಎಸ್ಎಸ್ ಘಟಕದ ವಿಶೇಷ ಶಿಬಿರವನ್ನು ಗುಡಿಸಾಗರ ಗ್ರಾಮದಲ್ಲಿ ಏರ್ಪಡಿಸಲಾಗಿತ್ತು. ಏಳನೇ ದಿನದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ತಾಲೂಕು ಪಂಚಾಯಿತಿ ಅಧಿಕಾರಿ ಭಾಗ್ಯಶ್ರೀ ಭಾಗವಹಿಸಿ ಶಿಬಿರದ ಸ್ವಯಂ ಸೇವಕರನ್ನು ಉದ್ದೇಶಿಸಿ ಮಾತನಾಡುತ್ತಾ, ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯಾರ್ಥಿಗಳು ಸ್ಪರ್ಧಾ ಮನೋಭಾವ ಹೊಂದಿರಬೇಕು. ನೀವು ಏನಾಗಬೇಕೆಂದು ಬಯಸಿದ್ದರೂ ಆ ಗುರಿಯತ್ತ ನಿರಂತರ ಪ್ರಯತ್ನ ಮಾಡಬೇಕು. ನಿಮ್ಮ ಕನಸು ಸುಲಭವಾಗಿ ಈಡೇರುತ್ತದೆ. ಅದಕ್ಕಾಗಿ ನಿಮ್ಮ ಜ್ಞಾನವನ್ನು ವೃದ್ಧಿಸಲು ನಿರಂತರ ಪತ್ರಿಕೆ, ಮ್ಯಾಗಝಿನ್, ಪುಸ್ತಕಗಳನ್ನು ಓದುತ್ತಿರಬೇಕು. ಓದು ಜೊತೆ ಜೊತೆಗೆ ಸಮಾಜದ ಜೊತೆ ಬಾಂಧವ್ಯ ಹೊಂದಲು ಇಂತಹ ಎನ್ ಎಸ್ ಎಸ್ ಶಿಬಿರಗಳನ್ನು ನಿಮಗೆ ಆರೋಗ್ಯಕರವಾದ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಸಹಾಯಕವಾಗುತ್ತದೆ. ವಿದ್ಯಾರ್ಥಿ ಜೀವನ ಎಂದರೆ ಅದೊಂದು ಗೋಲ್ಡನ್ ಪೀರಿಯಡ್. ಅದನ್ನು ವ್ಯರ್ಥ ಮಾಡಿಕೊಳ್ಳದೆ ಪ್ರಾಮಾಣಿಕ ಪ್ರಯತ್ನಗಳು ನಿಮ್ಮಲ್ಲಿ ಸದಾ ಇರಬೇಕು. U P S, K A S ಪರೀಕ್ಷೆಗಳನ್ನು ಎದುರಿಸಿ ಅದರಲ್ಲಿ ಯಶಸ್ವಿಯಾಗಿ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಗುಡಿಸಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ರವಿ ಹಳ್ಳಾಳ್, ಮಹಾವಿದ್ಯಾಲಯದ ಪ್ರಾಚಾರ್ಯರಾದ doctor S V Badiger, doctor P G Koppad, doctor A G Jakkanagouda, taluk panchayat ಸಿಬ್ಬಂದಿಯವರು, ಸ್ವಯಂ ಸೇವಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇದರಿಂದ ನೀವು ಮುಂದೆ ನಿಮ್ಮ ಲೈಫ್ಗೆ ಪ್ರಿಪೇರ್ ಆಗ್ತೀರಿ. ಈಗ ಫೈನಲ್ ಇಯರ್ದವ್ರು ಕೂಡ ಇದ್ದಾರೆ ಇಲ್ಲಿ, ಹೇಳ್ತಾ ಇದ್ರು ಫೈನಲ್ ಇಯರ್ದವ್ರು ನಮ್ದು ಮುಗೀತು ಮೇಡಮ್ ಅಂತ ಹೇಳಿ ಹೇಳ್ತಾ ಇದ್ರು ನನಗೆ. ಕಾಲೇಜಿಂದ ನೀವು ಹೊರಗೆ ಒಂದು ಹೆಜ್ಜೆ ಇಟ್ರಿ ಅಂತಂದ್ರೆ, ಈಗ ಇಲ್ಲಿ ನಿಮಗೆ ನಿಮ್ಮ ಪೇರೆಂಟ್ಸ್ ಇರ್ತಾರೆ, ತಂದೆ ತಾಯಿ ಅಂತ ಇರ್ತಾರೆ, ನಿಮ್ಗೆ ಟೀಚರ್ಸ್ ಇರ್ತಾರೆ, ಇವರೆಲ್ಲರೂ ನಿಮಗೆ ಮಾರ್ಗದರ್ಶನವನ್ನ ಒಂದು ಕೊಡ್ತಿರ್ತಾರೆ. ಅವರೆಲ್ಲರದು ಒಂದು ನೆರಳಿನಲ್ಲಿ ನೀವು ನಿಮ್ಮ ಲೈಫನ್ನ ಲೀಡ್ ಮಾಡ್ತಿರ್ತೀರಿ. ಇಲ್ಲಿಂದ ಒಂದ್ಸರ್ತಿ ನೀವು ಹೊರಗಡೆ ಹೋದ್ರಿ ಅಂತಂದ್ರೆ ಆವಾಗ ನಿಮ್ಮ ಸ್ವಂತ ಡಿಸಿಷನ್ ನೀವು ತಗೋಬೇಕು, ನಿಮ್ಮ ಸ್ವಂತ ಕಾಲ್ ಮೇಲೆ ನೀವು ನಿಲ್ಬೇಕು. ಆಮೇಲೆ ನೀವು ಏನೇ ಒಂದು ಮಾಡ್ಬೇಕಂದ್ರೂ ನಿಮ್ದೇ ಓನ್ ಥಿಂಕಿಂಗ್ ಅಲ್ಲಿ ಮಾಡ್ಬೇಕಾಗತ್ತೆ. ಆವಾಗ ನಿಮ್ ಟೀಚರ್ಸ್ ಇಲ್ಲಿ ನಿಮ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಇರಲ್ಲ. ಈಗ ಎಷ್ಟು ಮಾರ್ಗದರ್ಶನ ನಿಮ್ಗೆ ಅವ್ರು ಕೊಡ್ಬೇಕು ಅಷ್ಟನ್ನೆಲ್ಲವನ್ನು ಕೊಟ್ಟು ನಿಮ್ಮನ್ನ ಅವ್ರು ಪೂರ್ತಿಯಾಗಿ ತಯಾರಿ ಮಾಡಿರ್ತಾರೆ. ಅದರಲ್ಲೂ ಕಾಲೇಜಿನಲ್ಲಿ ನೀವು ರೆಡಿ ಆಗ್ತಿರ್ತೀರಿ, ಅದ್ರ ಜೊತೆಗೆ ಇಂಥವೆಲ್ಲ ಶಿಬಿರಗಳನ್ನ ಏನ್ ಮಾಡ್ತಾರಲ್ಲ ಅವ್ರು ಇನ್ನೂ ಹೆಚ್ಚಿನ ನಿಮಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ನೀವೆಲ್ಲ ಇನ್ನೂ ಜಾಸ್ತಿ ವಿದ್ಯೆಯ ಜೊತೆಗೆ ನಾವ್ ಎಷ್ಟು ಕಲಿತು ಮಾರ್ಕ್ಸ್ನೆಲ್ಲ ತಗೋತೇವಿ, ಅದ್ರ ಜೊತೆಗೆ ಒಂದು ಏನಂತ ವ್ಯವಹಾರ ಜ್ಞಾನ ಅಂತ ಏನ್ ಹೇಳ್ತೇವಲ್ಲ, ಅದು ಬಹಳ ಮುಖ್ಯ ಆಗುತ್ತೆ ಈಗಿನ ದಿನಮಾನಗಳಲ್ಲಿ. ಬರೀ ಮಾರ್ಕ್ಸ್ ಇಂಪಾರ್ಟೆಂಟ್ ಅಲ್ಲ, ಬರೀ ಮಾರ್ಕ್ಸ್ ಅಷ್ಟೇ ನಾನು ಬುಕ್ಕೀಸ್ ಏನ್ ಇರ್ತಾರಲ್ಲ ನಾನು ಓದಿನೇ ಮಾಡ್ತೀನಿ ಅನ್ನುವಂಥದ್ರಕ್ಕಿಂತ ಹೊರಗಡೆ ಅದನ್ನ ನೋಡಿ ಕಲಿತು ನಾವು ಲೈಫನ್ನ ಲೀಡ್ ಮಾಡುವಂಥದ್ದು ಬಹಳ ಈಗಿನ ಟೈಮಲ್ಲಿ ಇದು ಬಹಳ ಇಂಪಾರ್ಟೆಂಟ್. ಅದನ್ನ ಏನ್ ಆ ನಿಟ್ಟಿನಲ್ಲಿ ನೀವೆಲ್ಲರೂ ತಯಾರಾಗ್ತಾ ಇದ್ದೀರಿ ಈಗ ಇವೆಲ್ಲ ವಿವಿಧ ಕ್ಯಾಂಪ್ಸ್ ಇಂದ ಆ ಇದ್ರಲ್ಲಿ ನೀವು ರೆಡಿ ಆಗ್ತಾ ಇದ್ದೀರಿ. ಸೊ ಮುಂದೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಈಗ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅವರು ಇದ್ದೀರಾ, ಇದರಲ್ಲಿ degree first year second year ಅವರು ಇದ್ದೀರಿ. ಸೊ ಇದೊಂದು ಏನು ಕಾಲೇಜಿಂದ ಏನ್ ನಿಮ್ದು ಅವಕಾಶ ಇರುತ್ತಲ್ಲ, ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೇವೆ ನಾವು ಇದನ್ನ. ಇದನ್ನ ನೀವು ಎಷ್ಟು ಎಂಜಾಯ್ ಮಾಡ್ತಿರೋ ಅಷ್ಟೇ ಈಕ್ವಲಿ ನೀವು ಈ ಟೈಮ್ ಅಲ್ಲಿ ಪ್ರಿಪೇರ್ ಕೂಡ ಆಗ್ಬೇಕು ನಿಮ್ಮ ಮುಂದಿನ ಫ್ಯೂಚರ್ಗೆ. ಮುಂದೆ ನಾನು ಏನ್ ಆಗ್ಬೇಕು ಏನ್ ಮಾಡ್ಬೇಕು ಅಂತ ನೀವು ಅನ್ಕೊಂಡಿರ್ತೀರಲ್ಲ, ಅದನ್ನ ಈಗಿಂದನ ಅದಕ್ಕೆ ನೀವು ತಯಾರಿಯನ್ನ ಸ್ಟಾರ್ಟ್ ಮಾಡ್ಬೇಕು. ಈಗ ಒಂದಿಷ್ಟು ಜನ ಪೊಲೀಸ್ ಆಗ್ಬೇಕು ಅಂತ ಅನ್ಕೊಂಡಿರ್ತೀರಿ, ಇನ್ನೊಂದಿಷ್ಟು ಜನ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತೀರಿ, ಇನ್ನೊಂದಿಷ್ಟು ಜನ ಬೇರೆ ಹೆಚ್ಚಿನ ಹುದ್ದೆಯಲ್ಲಿ ಅಧಿಕಾರಿಗಳಾಗ್ಬೇಕು, K A S I A S ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಿ. ಬರೇ ಅನ್ಕೊಂಡು ಸುಮ್ನೆ ಇರೋದು ಬೇಡ, ಈಗಿಂದಾನೇ ಅದಕ್ಕೆ ನೀವು ತಯಾರಿ ಮಾಡ್ರಿ. ಈಗೇನ್ ಈಗ ಟೈಮ್ ಸಿಗ್ತದಲ್ಲ, ಇಷ್ಟು ಫ್ರೀ ಟೈಮ್ ನಿಮಗೆ ಮುಂದೆ ಸಿಗೋದು ಕಷ್ಟ ಆಗತ್ತೆ. ಈಗಿರುವಂತ ನಿಮ್ಮ ಫ್ರೀ ಟೈಮನ್ನ ಈ ನಿಟ್ಟಿನಲ್ಲಿ ನೀವು ಪೂರ್ತಿಯಾಗಿ ಉಪಯೋಗಿಸ್ಕೋಬೇಕು. ನ್ಯೂಸ್ ಪೇಪರ್ ಮಾತ್ರ ದಿನ ಓದುವಂತ ಹವ್ಯಾಸವನ್ನ ಎಲ್ಲರೂ ಇಟ್ಕೋಬೇಕು. ನ್ಯೂಸ್ ಪೇಪರ್ ಓದಬೇಕು. ಲೋಕಲ್ ನಮ್ಮ ಏರಿಯಾ ಸುತ್ತಮುತ್ತ ಏನ್ ನಡೀತಾ ಇದೆ, ನಮ್ಮ ಜಿಲ್ಲೆನಲ್ಲಿ ಏನ್ ನಡೀತಾ ಇದೆ, ನಮ್ಮ ಸ್ಟೇಟ್ ಅಲ್ಲಿ ಏನ್ ನಡೀತಾ ಇದೆ, ಹೊರಗಡೆ ನಮ್ಮ ದೇಶದ ಹೊರಗಡೆ ಪೂರ್ತಿ ಜಗತ್ತಿನಲ್ಲಿ ಏನೇನ್ ನಡೀತಾ ಇದೆ ಅನ್ನುವಂಥದ್ದನ್ನ ನೀವು ಓದಿ ಅದನ್ನ ಇಂಪಾರ್ಟೆಂಟ್ ಇರೋವನ್ನಂತ ಒಂದು ಮಾರ್ಕ್ ಮಾಡಿ ಒಂದು ನೋಟ್ಸ್ ಮಾಡಿ ಇಟ್ಕೊಳ್ಳೋಂಥ ಹವ್ಯಾಸನ ಈಗಿಂದನ ನೀವು ಬೆಳೆಸ್ಕೊಂಡ್ರಿ ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ನೀವು ಏನೇ ಆಗ್ಬೇಕಂದ್ರೂ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಬರೀಲೇಬೇಕೀಗ. ಈಗ ಅದು ಅದನ್ನ ಇಲ್ದೇನೆ ನೀವು ಯಾವುದೇ ಒಂದು ಆ, ನೌಕರಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಈಗಿಂದನೇ ಇವನ್ನೆಲ್ಲ ರೂಢಿ ನೀವು ಇಟ್ಕೊಂಡ್ರಿ ಅಂದ್ರೆ ನಿಮಗೆ ಮುಂದೆ ಅದು ಇವೆಲ್ಲ ಬಹಳ ಹೆಲ್ಪ್ ಆಗತ್ತೆ.